ಗಿಂತ maybe in Japan and Western countries ಅಲ್ಲಿ we are seeing better control of tobacco. In some countries like Japan, fifty percent reduction in tobacco usage ಆಗಿದೆ. ನಮ್ಮ ದೇಶದಲ್ಲೂ ನಾವು ಆ ಲೆವೆಲ್ ಆಫ್ ಕಂಟ್ರೋಲೇ ಪಡಿಬೇಕು ಅಂತ we are working very hard. So what I feel is our approach should be more humane. Humane approach towards tobacco control may be help may help us more ಅಂತ ಅನ್ಸುತ್ತೆ. What is this humane approach ಅಂದ್ರೆ, ಫಿಯರ್ ಮಾಂಗರಿಂಗ್ ಮಾಡಬಾರ್ದು, ಪೇಷಂಟ್ಗೆ ಹೆದರ್ಸಿ ಹೆದರ್ಸಿ ಈಗ ಮಾಡೋ ಬದಲು ಮೋರ್ ಅಂಡರ್ಸ್ಟ್ಯಾಂಡಿಂಗ್, ಅಂದ್ರೆ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ಏನು, ಯಾತಕ್ಕೆ they are not able to give up this, why the tobacco usage is galloping in our country, young people ಯಾಕೆ ಮತ್ತೆ ಮತ್ತೆ ತುತ್ತಾಗ್ತಾ ಇದ್ದಾರೆ ಇದೆ ಅನ್ನೋದಕ್ಕೆ ನಮಗೆ ಪ್ರಶ್ನೆ ಬೇಕು. ನಾವು ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ we'll never be able to get a control. ಇದೇ ತರ ನಾವು ಮಾತಾಡ್ತಿರ್ತೀವಿ, ಮಾಡಿದ್ದೇ ಮಾಡ್ತಿರ್ತೀವಿ. What I strongly feel is ಒಂದು ಸೈಕಲಾಜಿಕಲ್, ಒಂದು ಎಂಪತಿ, ಒಂದು understanding, why is this happening ಅಂತ. ಏನಂತ ಅಂತಂದ್ರೆ, what is the stress, pressure, vulnerability ಏನು? ನನಗೆ ತಿಳಿದಂಗೆ ವಿಲೇಜ್ ಅಲ್ಲಿ ಹೆಂಗಸರು ಹೊಟ್ಟೆ ಹಸುತ್ತೆ, ಅದನ್ನು ಊಟ ತಿಂಡಿ ಪೋಸ್ಟ್ಪೋನ್ ಮಾಡೋಕ್ಕೆ ತಂಬಾಕು ಹಾಕೊಳ್ಳೋದು ಅಭ್ಯಾಸ ಮಾಡ್ಕೊಡ್ತಾರೆ. ಅಂಡ್ ಈವನ್ ಪಿಯರ್ ಪ್ರೆಷರ್ ಯಂಗ್ಸ್ಟರ್ಸ್ ಅಲ್ಲಿ, ಯಂಗ್ ಮೇಲ್ಸ್, ಮನೇಲಿ ಒಬ್ಬರು ಸ್ಮೋಕರ್ ಇದ್ರೆ ಸಾಕು, many young males start. In fact thirty percent of the smokers are young adults, males. ಅದು ತುಂಬಾ ಜಾಸ್ತಿ ನೋಡ್ತಿದೀವಿ. ಸೊ ನನಗೇನಂದ್ರೆ, just to round up, apart from an empathy and understanding, two important factors: scientific approach, ಒಂದು ಎಜುಕೇಶನ್ ಇರಬೇಕು, ಆಮೇಲೆ ಒಂದು ಕಂಟ್ರೋಲ್ ಓವರ್, ಅಂದರೆ ಗವರ್ಮೆಂಟ್ ರಿಸೋರ್ಸಸ್ ಅದರಲ್ಲಿ some control should be there. So education is more important. Education ಏನಪ್ಪಾ ಅಂತ ಅಂದರೆ, ನಾವು ಮಾಡ್ತಿರೋದು ಈಗ ಪಬ್ಲಿಕ್ ಹೆಲ್ತ್ ಫೋರಮ್ಸ್ ಅಲ್ಲಿ ಟೊಬ್ಯಾಕೊ ಯಾಕೆ ಕೆಟ್ಟದು, ಯಾಕೆ ಬಿಡಬೇಕು, ಕ್ಯಾನ್ಸರ್ ಏನು ಬರುತ್ತೆ, ಯಾವ ಏಜಲ್ಲಿ ಶುರು ಆಗುತ್ತೆ, what are the risk ಅಂತ ಎಕ್ಸ್ಪ್ಲೇನ್ ಮಾಡೋದು. And one more thing is education level, what I want is anti addiction ಮೆಷರ್ಸ್ನ with your help P H C ಲೆವೆಲಲ್ಲೂ ಶುರು ಮಾಡಲಿ ಎಲ್ಲ ಕಡೆ ಅಂತ ನಾನು ಆಸೆ ಪಡ್ತೀನಿ.
ಸೇವನೆ ಮಾಡಾಗಿದೆ ಎಷ್ಟೋ ಜನ, ಐದು ವರ್ಷನೋ ಹತ್ತು ವರ್ಷನೋ ಇಪ್ಪತ್ತು ವರ್ಷನೋ. ಆ ತಂಬಾಕು ಸೇವನೆಯಿಂದ ಉಂಟಾಗಂತ ಒಂದು ಕ್ಯಾನ್ಸರ್ ಏನಿದೆ, ಆ ಕ್ಯಾನ್ಸರ್ ಅಲ್ಲಿ ಹಲವಾರು ಸ್ಟೇಜ್ಗಳಿದೆ, ಒನ್ ಟೂ ತ್ರೀ ಫೋರ್ ಅಂತ. ಕ್ಯಾನ್ಸರ್ ಬಂದ ಮೇಲೆ ಅಟ್ಲೀಸ್ಟ್ ಅರ್ಲಿ ಸ್ಟೇಜ್ ಅಲ್ಲಿ ಡಯಾಗ್ನೋಸ್ ಆದ್ರೆ ಅದ್ರದ್ದು ಕ್ಯೂರೇಟಿವ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ. Seventy percent of the time they will come in stage four. ಅಂದ್ರೆ ಏನು, ಅದು ವೆರಿ ಅಡ್ವಾನ್ಸ್ಡ್ ಆಗಿರುತ್ತೆ ಲೀಷನ್, ಬೋನ್ ಎರೋಷನ್ ಆಗಿ ತುಂಬಾ ಡೀಪ್ ಆಗಿ ಅದು ಹಮ್ಮಿಕೊಂಡೋಗಿರುತ್ತೆ. ಹಾಗಾಗಿ ಅದಕ್ಕೆ ಸರ್ಜಿಕಲ್ ಆಪ್ಷನ್ಸ್ ಕಮ್ಮಿ ಆಗ್ಬಿಡುತ್ತೆ. ಅವಾಗ ನಾವು ಅದಕ್ಕೆ ಇಂಜೆಕ್ಷನ್ ಥೆರಪಿ ಕೊಟ್ಟು ಅದನ್ನ ಕಮ್ಮಿ ಮಾಡಿ ಆಮೇಲೆ ಸರ್ಜರಿ ಮಾಡ್ಬೇಕು. ಬಟ್ ಅದು ವಿಷಯ ದೊಡ್ಡದಲ್ಲ, ರಿಕರೆನ್ಸ್ ರೇಟ್ ಅಂತ ಕರಿತೀವಿ. ಸ್ಟೇಜ್ ಫೋರ್ ಅಲ್ಲಿ ನಾವು ಸರ್ಜರಿ ಮಾಡಿದ್ರು ಅದು ಮತ್ತೆ ಮತ್ತೆ ಬರುತ್ತೆ. ಅರ್ಲಿ ಸ್ಟೇಜ್ ಅಲ್ಲಿ ಅದನ್ನ ಕಂಪ್ಲೀಟ್ ಆಗಿ ಅದನ್ನ ತೆಗೆದು ಅದಕ್ಕೆ ರೇಡಿಯೇಷನ್ ಥೆರಪಿ ಆಗಲಿ ಕೆಮೊಥೆರಪಿ ಆಗಲಿ ಚಿಕಿತ್ಸೆ ಕರೆಕ್ಟ್ ಆಗಿ ಮಾಡಿದ್ರೆ ಅದ್ರ ರಿಕರೆನ್ಸ್ ರೇಟ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅರ್ಲಿ ಸ್ಟೇಜ್ ಪಿಕಪ್ ಮಾಡೋಂಥದ್ದು ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ. ಹೇಗೆ ಈಗ ಇವತ್ತಿನ ಒಂದು ಒಂದು ಥೀಮ್ ಏನು ಅಂದ್ರೆ ಟೂ ಮಿನಿಟ್ ಆಕ್ಷನ್ ಪ್ಲಾನ್ ಅಂತ. ಅಂದ್ರೆ ಒಬ್ಬ ಮನುಷ್ಯ ಎರಡು ನಿಮಿಷ ಅವನು ಈಗ ಯಾರು ತಂಬಾಕು ಸೇವನೆ ಮಾಡ್ತಾರೆ, ಫಾರ್ ಎಕ್ಸಾಂಪಲ್ ಸ್ಮೋಕರ್ಸ್ ಆಗ್ಬೋದು, ಇಲ್ಲ ತಂಬಾಕು ಚೀವ್ ಮಾಡೋದು, ಪಾನ್ ಗುಟ್ಕಾ ಎಲ್ಲ ಹಾಕ್ತಾರೆ, ಇವ್ರಿಗೆ ಎಜುಕೇಶನ್ ಯಾವ ತರ ಮೂಡಿಸ್ಬೋದು ನಾವು ಅಂದ್ರೆ, ಅವರು ಪ್ರತಿ ತಿಂಗಳು ಮಿರರ್ ಮುಂದೆ ಎರಡು ನಿಮಿಷ ಅವ್ರ ಬಾಯಿನ ತೆಗೆದು ಅವ್ರಿಗೆ ಏನಾದ್ರು ರೆಡ್ ಪ್ಯಾಚ್ ಅಥವಾ ವೈಟ್ ಪ್ಯಾಚ್ ಅಂದ್ರೆ ಬಿಳಿ ಅಥವಾ ಕೆಂಪು ಪ್ಯಾಚ್, ಇದು ಅರ್ಲಿ ಸೈನ್ಸ್ ಅಂತ ಕರಿತೀವಿ ನಾವು ಈ ಓರಲ್ ಕ್ಯಾನ್ಸರ್ ಅಲ್ಲಿ. So this is another intention of doing this program. ನಿಮ್ಮ ಪತ್ರಿಕೆಗಳ ಸಹಾಯ ಇಂದ ತಿಳುವಳಿಕೆ ಮೂಡಿಸೋದು ಜನರಿಗೆ. ಯಾಕೆಂದ್ರೆ ಅಟ್ಲೀಸ್ಟ್ ಇವಾಗ ಫಸ್ಟ್ ಮೇಡಮ್ ಹೇಳಿದ್ರು ತಂಬಾಕು ಸೇವನೆನೇ ನಿಲ್ಸೋದು that is the best, prevention is better than cure. But ಅದು ನೆಕ್ಸ್ಟ್ ಆ ಹಂತ ಏನಾದ್ರು ದಾಟಿ ಹೋದ್ರೆ, ಅಂದ್ರೆ ಎಷ್ಟೊಂದು ಜನ ಆಲ್ರೆಡಿ ಹೇಳ್ತಾರೆ ಸರ್ ನಾನು ಐದು ವರ್ಷದಿಂದ ಶುರು ಮಾಡ್ಬಿಟ್ಟಿದ್ದೀನಿ, ಅಟ್ಲೀಸ್ಟ್ ಅಂತವರಿಗೆ ಅರ್ಲಿ ಸೈನ್ಸ್ ಈ ತರ ರೆಡ್ ಪ್ಯಾಚ್ ಅಥವಾ ವೈಟ್ ಪ್ಯಾಚ್ ನೋಡಿ ಎಕ್ಸಾಮಿನೇಷನ್ ನೋಡ್ಕೊಂಡು ಅಕಸ್ಮಾತ್ ಅಲ್ಲಿ ಏನಾದ್ರು ವ್ಯತ್ಯಾಸ ಕಂಡು ಬಂದಲ್ಲಿ ಇಮಿಡಿಯೇಟ್ ಆಗಿ ಲೋ ಡಾಕ್ಟರ್ನ ಕಂಡ್ ಕಂಡು ಬಂದ್ರೆ, so we are going to do something called screening. ನಾವು ಅದನ್ನ ಬಯೋಪ್ಸಿ ಮಾಡಬೇಕು, ಇಲ್ಲ ಸ್ಕ್ಯಾನ್ ಮಾಡಬೇಕು, ಚೆಕ್ ಮಾಡಿ ಅದನ್ನ ಅರ್ಲಿ ಸ್ಟೇಜ್ ಪತ್ತೆ ಮಾಡಿದ್ರೆ ಅದಕ್ಕೆ ಕ್ಯೂರೇಟಿವ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ.